ಕರ್ಮ ಸಿದ್ಧಾಂತ ಅಂದ್ರೆ ಏನು ಅನ್ನೋದು ಸೂಕ್ಷ್ಮವಾಗಿ ಹೇಳ್ತೇನೆ. ಒಬ್ಬ ಮನುಷ್ಯ ಮಾಡಿದಂತಹ ಕರ್ಮ ಎರಡು ರೀತಿಯದ್ದಾಗಿರುತ್ತೆ. ಒಂದು ಧಾರ್ಮಿಕ ಕರ್ಮ, ಇನ್ನೊಂದು ಅಧಾರ್ಮಿಕ ಕರ್ಮ. ಶಾಸ್ತ್ರವಿಹಿತ ಕರ್ಮ, ಶಾಸ್ತ್ರ ನಿಷೇಧಿತ ಕರ್ಮ ಅಂತ. ಯಾವುದು ಶಾಸ್ತ್ರದಿಂದ ವಿಹಿತವಾಗಿದೆಯೋ, ವಿಹಿತ ಅಂದ್ರೆ ಹೇಳಲ್ಪಟ್ಟಿದೆಯೋ, ವಿಧಿಸಲ್ಪಟ್ಟಿದೆಯೋ ಆ ಕರ್ಮಗಳನ್ನ ಪುಣ್ಯ ಕರ್ಮಗಳು ಅಂತ ಹೇಳ್ತಾರೆ, ಅಥವಾ ಧಾರ್ಮಿಕ ಕರ್ಮಗಳು ಅನ್ನೋದು ಸರಿಯಾದ ಶಬ್ದ. ಯಾವುದು ಶಾಸ್ತ್ರ ನಿಷೇಧಿಸಿದೆಯೋ ಅದು ಅಧಾರ್ಮಿಕ ಕರ್ಮಗಳು ಅಂತ ಕರೆಯಲ್ಪಡುತ್ತೆ. ಅದರಲ್ಲಿ ಶಾಸ್ತ್ರೀಯ ಕರ್ಮಗಳು, ಲೌಕಿಕ ಕರ್ಮಗಳು ಎರಡೂ ಬರುತ್ತೆ. ಅಂದರೆ ಲೌಕಿಕ ನಮ್ಮ ಜೀವನೋಪಾಯಕ್ಕೆ ಮಾಡುವಂತಹ ಕರ್ಮಗಳಲ್ಲಿಯೂ ಧರ್ಮ ಅಧರ್ಮ ಅಂತ ಎರಡು ಬರ್ತದೆ. ಇನ್ನು ಶಾಸ್ತ್ರೀಯವಾದಂತಹ ಕರ್ಮಗಳಲ್ಲಿಯೂ ಕೂಡ ಶಾಸ್ತ್ರವಿಹಿತ ಕರ್ಮಗಳನ್ನ ಮಾಡುವಂಥದ್ದು, ಶಾಸ್ತ್ರವಿಹಿತ ಕರ್ಮ ಬಿಡೋದು ಪ್ರತ್ಯವಾಯ ದೋಷ ಅಂತ ಹೇಳ್ತಾರೆ, ಅದು ಪಾಪ ಅಂತಾನೆ ಅರ್ಥ. ಈ ರೀತಿ ನಮ್ಮ ಕರ್ಮಗಳಲ್ಲಿ ಇದು ಹಾಸು ಹೊಕ್ಕಾಗಿದೆ, ಧರ್ಮ ಮತ್ತು ಅಧರ್ಮ ಅನ್ನುವಂತೆ. ಆದಷ್ಟು ಶಾಸ್ತ್ರದ ಮತ್ತು ಗುರುವಾಕ್ಯದ ಸಹಾಯದಿಂದ ನಮ್ಮ ಬದುಕನ್ನ ಧಾರ್ಮಿಕವಾಗಿಯೇ ಮಾಡಿಕೊಳ್ಳಬೇಕು, ಅಧಾರ್ಮಿಕ ಕರ್ಮಗಳನ್ನು ಬಿಡಬೇಕು. ಅದರಿಂದ ಏನು ಪ್ರಯೋಜನ ಅಂತ ಕೇಳಿದ್ರೆ ನೋಡಿ, ಪ್ರತಿಯೊಂದು ಕರ್ಮವು ದೃಷ್ಟಫಲ ಮತ್ತು ಅದೃಷ್ಟ ಫಲ ಅಂತ ಎರಡು ರೀತಿ ಫಲವನ್ನು ಕೊಡ್ತದೆ. ದೃಷ್ಟಫಲ ಅಂದ್ರೆ ನಾವು ನಮ್ಮ ಕಣ್ಣಿಗೆ ಕಾಣೋ ಫಲ. ಉದಾಹರಣೆಗೆ ಶ್ರಾದ್ದಾದಿ ಕರ್ಮಗಳನ್ನ ನಾವು ದೃಷ್ಟಾಂತವಾಗಿ ತೆಗೆದುಕೊಂಡ್ರೆ ನಮ್ಮ ಮನೆ ಮಂದಿಯೆಲ್ಲ ಸೇರ್ಕೊಳ್ತೇವೆ, ನಮ್ಮ ಪೂರ್ವಜರ ಸ್ಮರಣೆ ಮಾಡ್ಕೊಳ್ತೇವೆ, ಆ ಮೂಲಕವಾಗಿ ಅವರಿಗೊಂದು ಕೃತಜ್ಞತೆಯನ್ನು ಅರ್ಪಿಸಿದ ಭಾವ ನಮಗುಂಟಾಗ್ತದೆ. ಈ ಎಲ್ಲವೂ ಕೂಡ ದೃಷ್ಟ ಫಲಗಳಾಯ್ತು. ಇನ್ನು ಪಿಂಡ ಪ್ರದಾನವೋ ತರ್ಪಣವೋ ಹೀಗೇ ಮಾಡಬೇಕಂತ ಶಾಸ್ತ್ರ ಏನು ವಿಧಿಸಿದೆಯೋ ಆ ಪ್ರಕಾರ ಮಾಡುವುದರಿಂದ ಅದೃಷ್ಟ ಅನ್ನುವಂಥದ್ದು ಒಂದು ನಿರ್ಮಾಣವಾಗ್ತದೆ. ಹೀಗೆ ದಾನ ಧರ್ಮಾದಿಗಳು, ಯಾರಿಗೂ ಅನ್ನದಾನವನ್ನು ಮಾಡ್ತೇವೆ, ಅವನು ಉಂಡ ತೃಪ್ತಿಯನ್ನ ತನ್ನ ಕಣ್ಣುಗಳಲ್ಲಿ ಹೊರಸೂಸಿದಾಗೆ ನಮ್ಮ ಮನಸ್ಸಿಗೂ ಒಂದು ತೃಪ್ತಿ ಉಂಟಾಗ್ತದೆ, ಅದು ದೃಷ್ಟ ಫಲವಾಯಿತು. ಇನ್ನೊಂದು ಅದೃಷ್ಟ ಅನ್ನುವಂಥದ್ದು ಕಣ್ಣಿಗೆ ಕಾಣದೆ ಒಂದು ಫಲ, ಪುಣ್ಯ ಫಲ ಅಂತದ್ದು ಅದು ಸಂಗ್ರಹಿಸಲ್ಪಡುತ್ತದೆ. ಹಾಗೆಯೇ ಅಧಾರ್ಮಿಕ ಕರ್ಮ, ಯಾರಿಗೋ ಹಿಂಸೆಯನ್ನು ಕೊಟ್ಟಾಗ ಅವನು ಅದರಿಂದ ನೊಂದಾಗ ನಮಗೆ ಸಂತೋಷ ಆಗಬಹುದು. ಅವನಿಗೆ ನಿಂದನೆಯನ್ನು ಮಾಡುವುದರ ಮೂಲಕವಾಗಿ ನಾನು ಗೆದ್ದು ಬಿಟ್ಟೆ, ಅವನ ಮೇಲೆ ನಾನು ಅಧಿಕಾರವನ್ನು ಸಾಧಿಸಿಬಿಟ್ಟೆ, ಈ ಮುಂತಾದ ಭಾವನೆಯಿಂದ ಒಬ್ಬ ವ್ಯಕ್ತಿಗೆ ಸಂತೋಷವಾಗಬಹುದು, ಅದು ದೃಷ್ಟ ಫಲವಾಯಿತು.
ಅದೃಷ್ಟ ಅನ್ನುವಂಥದ್ದು ಇನ್ನೊಂದು ನಿರ್ಮಾಣ ಆಗತ್ತೆ, ಪಾಪ ಅಂತ. ಅದು ಕಾಲಾಂತರದಲ್ಲಿ ದೇಶಾಂತರದಲ್ಲಿ ಫಲವನ್ನು ಕೊಡ್ತಕ್ಕಂಥದ್ದಾಗಿರುತ್ತದೆ. ಇದೇ ಕರ್ಮ ಸಿದ್ಧಾಂತ. ಆದ್ದರಿಂದ ಈ ನಾವು ಮಾಡಿರತಕ್ಕಂತಹ ಕರ್ಮಗಳಲ್ಲಿ ದೃಷ್ಟವಾದದ್ದು ಈಗಾಗಲೇ ಫಲ ಕೊಟ್ಟು ಬಿಡತ್ತೆ ನಮಗೆ ಈ ಜನ್ಮದಲ್ಲಿ. ಆದ್ರೆ ಅದೃಷ್ಟ ಅನ್ನುವಂಥದ್ದು ಈ ಜನ್ಮದಲ್ಲಿಯೂ ಕೊಡಬಹುದು. ತೀವ್ರತರವಾದಂತಹ ಪಾಪ ಪುಣ್ಯಕ್ಕೆ ಇಹ ಜನ್ಮದಲ್ಲಿಯೇ ಫಲ ಎಂಬುದಾಗಿ ಹೇಳ್ತಾರೆ ಶಾಸ್ತ್ರಕಾರರು. ಆದ್ರೆ ಆ ವಿಷಯದಲ್ಲಿ ನಿಖರವಾಗಿ ಈ ಕರ್ಮ ಯಾವಾಗ ಫಲ ಕೊಡುತ್ತೆ ಎನ್ನುವುದರಲ್ಲಿ ಯಾರಿಗೂ ಕೂಡ ಸ್ಪಷ್ಟತೆ ಇಲ್ಲ. ಈಶ್ವರನೊಬ್ಬನಿಗೆ ತಿಳಿಯುವಂತಹ ವಿಷಯ ಅದು. ಆದ್ದರಿಂದ ಜನ್ಮಾಂತರದಲ್ಲಿಯೋ ಅಥವಾ ಕಾಲಾಂತರದಲ್ಲಿಯೋ ಅದು ಫಲವನ್ನು ಕೊಟ್ಟೇ ಕೊಡತ್ತೆ ಎನ್ನುವಂಥದ್ದು ಕರ್ಮ ಸಿದ್ಧಾಂತ. ಹೀಗಿರುವಾಗ ಒಬ್ಬ ಮನುಷ್ಯನು ತನ್ನ ಜನ್ಮ ಪೂರ್ತಿ ಏನು ಕರ್ಮವನ್ನ ಮಾಡಿಕೊಂಡು ಹೋಗಿದ್ದಾನೋ ಒಂದಿಷ್ಟು ಅದೃಷ್ಟಗಳು ಸಂಗ್ರಹಿಸಲ್ಪಟ್ಟಿರುತ್ತೆ. ಅದನ್ನು ಆಗಾಮಿ ಎಂಬುದಾಗಿ ಕರೀತಾರೆ. ಆಗಾಮಿ ಅಂದ್ರೆ ಮುಂದೆ ಫಲವನ್ನು ಕೊಡ್ತಕ್ಕಂಥದ್ದು ಅಂತ. ಪ್ರಾರಬ್ಧದ ವಶದಿಂದ ಈ ಜನ್ಮದಲ್ಲಿ ತನಗೆ ಸಿಕ್ಕಿದಂತಹ ದೇಹ ಮತ್ತು ಹೊರಗಡೆಯ ಪರಿಕರಗಳನ್ನು ಬಳಸಿ ಏನೇನು ಕರ್ಮಗಳನ್ನ ಮಾಡ್ತಾನೋ ಅದರಿಂದ ಹುಟ್ಟಿದಂತಹ ಅದೃಷ್ಟ ಫಲ ಅನ್ನುವಂಥದ್ದು ಸಂಗ್ರಹಿಸಲ್ಪಟ್ಟು ಅದರೊಟ್ಟಿಗೆ ಸಂಚಿತ ಸೇರಿ ಮುಂದಿನ ಜನ್ಮಕ್ಕೆ ಕಾರಣವಾಗುವಂತಹ ಕರ್ಮ ಏನಿದೆ ಅದುವೇ ನಿಶ್ಚಾಯಕವಾದಂಥದ್ದು, ಅವನ ಮುಂದಿನ ಜನ್ಮವನ್ನು ನಿರ್ಧಾರ ಮಾಡುವಂಥದ್ದು. ಅದನ್ನೇ ಶ್ರುತಿ ಹೇಳುತ್ತೆ, ಯಥಾಕರ್ಮ ಯಥಾಶ್ರುತಂ. ಒಬ್ಬನಿಗೆ ಯಾವ ಜನ್ಮ ಸಿಗಬೇಕು, ಎಂಥವರ ಮನೆಯಲ್ಲಿ ಸಿಗಬೇಕು, ಎಂತಹ ವಾತಾವರಣದಲ್ಲಿ ಅವನು ಹುಟ್ಟಬೇಕು, ಎಲ್ಲವೂ ಕೂಡ ಅವನ ಕರ್ಮವೇ ನಿಶ್ಚಯ ಮಾಡುವಂಥದ್ದು ಅಂತ. ಈಶ್ವರನು ತನ್ನ ಮನಸ್ಸಿಗೆ ಬಂದಂತೆ ಪ್ರಪಂಚದಲ್ಲಿ ವ್ಯವಹರಿಸುವುದಿಲ್ಲ. ಈಶ್ವರನೂ ಕೂಡ ತಾನು ಹಾಕಿಕೊಂಡ ನಿಯಮ ಏನಿದೆ ಆ ನಿಯಮಕ್ಕನುಸಾರವಾಗಿಯೇ ಅವನು ವರ್ತಿಸ್ತಾನೆ. ಇಲ್ಲಿ ಈಶ್ವರ ಅಂದಾಗ ನಾವು ನಿರ್ಗುಣ ಬ್ರಹ್ಮವನ್ನು ತೆಗೆದುಕೊಳ್ಳಬಾರದು, ಸಗುಣ ಬ್ರಹ್ಮವನ್ನು ಇಟ್ಟುಕೊಂಡು. ಸಗುಣ ಬ್ರಹ್ಮವು ಈ ಜಗತ್ತಿನಲ್ಲಿ ಒಂದು ನಿಯತಿ ಎಂಬುದಾಗಿ ಮಾಡಲ್ಪಟ್ಟಿದೆ. ಆ ನಿಯತಿಗೆ ಅನುಸಾರವಾಗಿಯೇ ಫಲವನ್ನು ಕೊಡುತ್ತೆ. ಕರ್ಮ ಫಲದಾತ ಎಂಬುದಾಗಿ ಕರೀತಾನೆ ಅವನಿಗೆ, ಈಶ್ವರನಿಗೆ. ಆದ್ದರಿಂದ ಜೀವಿಯು ಮಾಡಿದಂತಹ ಕರ್ಮಕ್ಕೆ ಅನುಸಾರವಾಗಿಯೇ ಫಲವನ್ನ ಕೊಡ್ತಾನೆ, ವ್ಯವಸ್ಥೆಯನ್ನು ನಿರ್ಮಿಸಿ ಕೊಡ್ತಾನೆ. ಅದು ಅವನು ಮಾಡುವ ಅನುಗ್ರಹ. ಆದಷ್ಟು ಬೇಗನೆ ಕರ್ಮ ಫಲವನ್ನ ಇವನು ಅನುಭವಿಸಿ ಚುಕ್ತ ಮಾಡಿ ನನ್ನ ಸ್ವರೂಪವನ್ನು ಪಡೆದುಕೊಳ್ಳಿ ಅಂತ ಕೃಪೆಯಿಂದ ಭಗವಂತ ಅನುಗ್ರಹವನ್ನು ಮಾಡೋದು ಅಂತ.
ಆದ್ದರಿಂದ ಒಬ್ಬ ಮನುಷ್ಯನ ಜನ್ಮಕ್ಕೆ ಕಾರಣವಾದದ್ದು ಅವನದೇ ಕರ್ಮ. ಈ ಕರ್ಮ ಸಿದ್ಧಾಂತದ ಆಧಾರದ ಮೇಲೆಯೇ ನಾವು ವೈದಿಕ ಕರ್ಮಾನುಷ್ಠಾನಗಳೋ ಅಥವಾ ಲೌಕಿಕವಾದಂತಹ ಅನೇಕ ಸತ್ಕರ್ಮಗಳೋ ಇದೆಲ್ಲವನ್ನು ಮಾಡುವಂಥದ್ದು. ಯಾಕಂದ್ರೆ ಸತ್ಕರ್ಮದ ಫಲವಾದಂತಹ ಪುಣ್ಯ ಈ ಪಾಪದ ಪ್ರಭಾವವನ್ನು ತಗ್ಗಿಸುತ್ತೆ. ಆದ್ದರಿಂದ ಯಾವುದೋ ದುಷ್ಕರ್ಮದಿಂದ ಈ ಫಲ ನನಗೆ ಸಿಕ್ಕಿದೆ, ಈ ವಾತಾವರಣ ನನಗೆ ಸಿಕ್ಕಿದೆ, ಈ ದೇಹ ನನಗೆ ಸಿಕ್ಕಿದೆ, ಅದು ಪ್ರತಿಕೂಲವಾಗಿದ್ದರೆ ಅದಕ್ಕೆ ಕಾರಣವಾದಂತಹ ಒಂದು ಉತ್ತಮ ಕರ್ಮ, ನಾವು ಯಾವ ವಿರೋಧಿ ಕರ್ಮವನ್ನು ಮಾಡಿದ್ದೇವೋ ಅದಕ್ಕೆ ಪ್ರತಿದ್ವಂದ್ವಿಯಾದಂತಹ ಪ್ರತಿರೋಧಿಯಾದಂತಹ ಉತ್ತಮ ಕರ್ಮವನ್ನು ಮಾಡಿದಾಗ ಅದರ ಪ್ರಭಾವ ತಗ್ಗಿ ಬದುಕು ಸುಧಾರಿಸುತ್ತೆ ಎನ್ನುವಂಥದ್ದು ಈ ಕರ್ಮ ಸಿದ್ಧಾಂತದ ಆಧಾರದ ಮೇಲೆ ನಿಂತಿರ್ತಕ್ಕಂಥದ್ದು. ಆದ್ದರಿಂದ ಯಥಾಕರ್ಮ ಯಥಾಶ್ರುತಂ, ಕೊನೆಯ ಕಾಲಕ್ಕೆ ಅವನ ಚಿಂತನೆ ಹೇಗಿದೆಯೋ ಅದರ ಆಧಾರದ ಮೇಲೆ ಮತ್ತು ಅವನ ಜೀವನ ಪರ್ಯಂತ ಏನು ಕರ್ಮವನ್ನು ಮಾಡಿದಾನೋ ಅದರ ಆಧಾರದ ಮೇಲೆ ಅವನಿಗೆ ಇನ್ನೊಂದು ಜನ್ಮ ಸಿಗುತ್ತೆ ಅಂತ ಶ್ರುತಿ ಹೇಳುತ್ತೆ. ಯಾಕಂದ್ರೆ ಬುದ್ಧಿ ಕರ್ಮಾನುಸಾರಿಣಿ ಅಂತ ಹೇಳ್ತಾರೆ. ಜೀವನ ಪರ್ಯಂತ ಏನು ಕರ್ಮವನ್ನ ಪದೇ ಪದೇ ಮಾಡಿರ್ತೇವೋ ಆ ಪ್ರಕಾರವಾದ ಬುದ್ಧಿಯೇ ನಿರ್ಮಾಣವಾಗುತ್ತೆ ನಮಗೆ. ಗೀತೆಯಲ್ಲಿಯೂ ಕೃಷ್ಣ ಹೇಳ್ತಾನಲ್ಲ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ, ಕೊನೆಯ ಕಾಲದಲ್ಲಿ ನನ್ನನ್ನು ಸ್ಮರಿಸಿ ದೇಹ ಬಿಟ್ಟರೆ ನನ್ನ ಭಾವವನ್ನು ಹೊಂದುತ್ತಾರೆ ಅಂತ. ಕೊನೆಯ ಕಾಲದಲ್ಲಿ ಅವನನ್ನು ಸ್ಮರಿಸಬೇಕು ಅಂದ್ರೆ ಜೀವನ ಪರ್ಯಂತ ಸ್ಮರಿಸಿರ್ಬೇಕು. ಜೀವನ ಪರ್ಯಂತ ಲೌಕಿಕವಾದಂತಹ ಕರ್ಮದಲ್ಲಿ ತೊಡಗಿದ್ದವನು ಕೊನೆಯ ಕಾಲದಲ್ಲಿ ನಿಶ್ಚಿತವಾಗಿ ಲೌಕಿಕ ಚಿಂತನೆಯಿಂದಲೇ ದೇಹವನ್ನು ಬಿಡ್ತಾನೆ. ಆದ್ದರಿಂದ ಅವನು ಮಾಡಿದ ಕರ್ಮ ಮತ್ತು ಅವನು ಹೊಂದಿದ ಜ್ಞಾನ, ಇಲ್ಲಿ ಜ್ಞಾನ ಶ್ರುತಂ ಎಂಬ ಶಬ್ದವನ್ನು ಬಳಸಿದ್ದಾರೆ. ಶ್ರುತ ಎನ್ನುವ ಶಬ್ದಕ್ಕೆ ಅರ್ಥ ಅಧ್ಯಾತ್ಮ ಜ್ಞಾನ ಅಂತಲ್ಲ. ಏನು upanishad ಭಗವದ್ಗೀತೆಗಳನ್ನು ನಾವು ನಿರಂತರ ಅಧ್ಯಯನ ಮಾಡಿದ್ದೇವೋ ಅದರಿಂದ ಅಂತಲ್ಲ. ಇಲ್ಲಿ ಜ್ಞಾನ ಅಂದ್ರೆ ಅರ್ಥ ಉಪಾಸನೆ ಅಂತ ತೆಗೆದುಕೊಳ್ಬಹುದು. ಉಪಾಸನೆ ಎಂಬ ಶಬ್ದಕ್ಕೂ ಕೂಡ ನಿರಂತರ ಆಲೋಚನೆ, ಲೌಕಿಕವಾದ ಶಾಸ್ತ್ರೀಯವಾದ ಯಾವುದೇ ಇರಬಹುದು. ಅದಕ್ಕೆ ಶಂಕರರು ಯಥಾ ಪ್ರಜ್ಞಂ ಹಿ ಸಂಭವಾಹ, ಐತರೇಯ ಉಪನಿಷತ್ತಿನ ಇನ್ನೊಂದು ಮಂತ್ರವನ್ನ ಪ್ರಮಾಣವಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಪೂರ್ವ ಪ್ರಜ್ಞೆ ಅಂತ ಹೇಳ್ತಾರೆ.
ಲೌಕಿಕವಾದ ಜ್ಞಾನ, ಸಾಂಸಾರಿಕವಾದಂತಹ ಚಿಂತನೆ, ಅದನ್ನ ನಾವು ನಿರಂತರವಾಗಿ ಪೋಷಿಸಿದರೆ ತತ್ಸಂಬಂಧಿಯಾದಂತಹ ಜನ್ಮವೇ ಪ್ರಾಪ್ತಿಯಾಗತ್ತೆ. ಹಾಗೂ ಉಪಾಸನೆ ನಿರಂತರವಾಗಿ ಯಾವುದನ್ನು ಉಪಾಸಿಸ್ತಾನೋ ಆ ಪ್ರಕಾರವಾದಂತಹ ಜನ್ಮವೇ ಅವನಿಗೆ ಪ್ರಾಪ್ತಿ ಆಗತ್ತೆ ಎನ್ನುವಂಥದ್ದು ಇಲ್ಲಿ ತಿಳಿಸಿರತಕ್ಕಂಥ ಸಂಗತಿ. ಇದು ಅಜ್ಞಾನಿ ಜೀವಕ್ಕೆ ಹೇಳಿರುವ ಸಂಗತಿ. ಜ್ಞಾನಿಗಳ ವಿಷಯದಲ್ಲಿ ಹೇಳೋದಾದರೆ ನಿಶ್ಚಿತವಾದ ಅಭಿಪ್ರಾಯವೂ ಅದರ ಬಗ್ಗೆ ಇದೆ. ಒಬ್ಬ ವ್ಯಕ್ತಿ ಜೀವನ ಪರ್ಯಂತ ನಿಷ್ಕಾಮವಾದ ಕರ್ಮಯೋಗವನ್ನು ಮಾಡ್ತಾ ಅಥವಾ ಉಪಾಸನಾ ಯೋಗವನ್ನು ನಿಷ್ಕಾಮವಾಗಿ ಮಾಡ್ತಾ ಅಥವಾ ಜ್ಞಾನಯೋಗದ ಸಾಧನೆಯನ್ನ ಮಾಡ್ತಾ ಇದ್ದರೆ ಮುಂದಿನ ಜನ್ಮದಲ್ಲಿ ಯೋಗ ಭ್ರಷ್ಟನಾಗ್ತಾನೆ ಅಂತ ಕೂಡ ಭಗವದ್ಗೀತೆ ಸ್ಪಷ್ಟವಾಗಿ ಹೇಳುತ್ತೆ. ಅವನು ಯೋಗಿಯಾಗಿಯೇ ಹುಟ್ಟುತ್ತಾನೆ ಅಂತ. ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋಭಿಜಾಯತೆ ಅಥವಾ ಯೋಗಿನಾಮೇವ, ಯೋಗಿಗಳ ಕುಲದಲ್ಲಿಯೋ ಅಥವಾ ಸತ್ಸಂಸ್ಕಾರವನ್ನು ಹೊಂದಿದ ಶ್ರೀಮಂತರ ಕುಲದಲ್ಲಿಯೋ ಅವನು ಮನುಷ್ಯನಾಗಿಯೇ ಹುಟ್ಟುತ್ತಾನೆ ಅಂತ ಸ್ಪಷ್ಟ ಇದೆ ಆ ವಿಷಯದಲ್ಲಿ. ಅಂದ್ರೆ ಯೋಗ ಸಾಧನೆಯನ್ನು ಮುಂದುವರಿಸುವುದಕ್ಕಾಗಿ ಅವನಿಗೆ ಆ ರೀತಿಯಾದಂತಹ ಜನ್ಮ ಅಂತ ಹೇಳಿದೆ. ಇನ್ನು ಇಹಲೋಕದಲ್ಲಿ ಶರೀರ ಇರುವಾಗಲೇ ಜೀವನ್ ಮುಕ್ತನಾಗ್ಬಿಟ್ರೆ ಅಂಥವರಿಗೇನು ಅಂತ, ಅಂಥವರಿಗೆ ಜನ್ಮ ಇರುವುದಿಲ್ಲ ಅನ್ನೋದು ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ವಿಮುಕ್ತಶ್ಚ ವಿಮುಚ್ಯತೆ ಎಂಬ Kathopanishad ತ್ತಿನ ಶ್ರುತಿ ವಾಕ್ಯವೇ ಇದೆ. ಅವನು ಬದುಕಿದ್ದಾಗ ಬಿಡುಗಡೆಯಾಗುವುದಷ್ಟೇ ಅಲ್ಲ, ಸತ್ತ ಮೇಲೆಯೂ ಪುನರ್ಜನ್ಮ ಅವನಿಗೆ ಇರುವುದಿಲ್ಲ ಅಂತ. ಆದ್ದರಿಂದ ಶಾಸ್ತ್ರವು ಎಲ್ಲ ವಿಷಯದಲ್ಲಿಯೂ ಸ್ಪಷ್ಟಪಡಿಸಿದೆ, ಹೀಗಾದ್ರೆ ಹೀಗೆ ಅಂತ. ಕರ್ಮಫಲ ಅನ್ನೋದು ಅನುಭವದಿಂದಲೇ ಕ್ಷಯವಾಗ್ತದೆ, ಅದಕ್ಕೆ ಬೇರೆ ದಾರಿ ಇಲ್ಲ. ಅನುಭವಿಸಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಶರೀರ ಬೇಕು. ಸೂಕ್ಷ್ಮ ಶರೀರ ಅದರಷ್ಟಕ್ಕೆ ಸುಖವನ್ನೋ ದುಃಖವನ್ನೋ ಅನುಭವಿಸೋದಿಲ್ಲ. ಅದಕ್ಕೆ ಇನ್ನೊಂದು ಶರೀರ ಬಂದ ಮೇಲೆ ಭೋಗ್ಯ ಪ್ರಪಂಚ ಮತ್ತು ಭೋಗವನ್ನು ಅನುಭವಿಸುವ ಆಯತನವಾದ ಶರೀರ, ಇದೆರಡೂ ಇದ್ದ ಮೇಲೇನೆ ಭೋಗದ ಅನುಭವ ಉಂಟಾಗ್ತದೆ. ಸುಖವೋ ದುಃಖವೋ ಶರೀರ ಅಂತ ಒಂದು ಬೇಕು. ಆದ್ದರಿಂದ ಸ್ವರ್ಗಾದಿ ಲೋಕಗಳು ಮತ್ತು ನರಕಾದಿ ಲೋಕಗಳು ಇದೆಯೋ ಇಲ್ಲವೋ ಎನ್ನುವಂತಹ ಪ್ರಶ್ನೆ ಎಷ್ಟೋ ಜನರಿಗೆ ಬಂದಾಗ ಅದಕ್ಕೆ ಇದೇ ಹೇತು. ಏನು, ಅತಿಶಯವಾದ ಪುಣ್ಯವನ್ನ ಮಾಡಿದಾಗ ಆ ಪುಣ್ಯವನ್ನ ಅನುಭವಿಸುವುದಕ್ಕೆ ಈ ಶರೀರಕ್ಕೆ ಸಾಮರ್ಥ್ಯವಿರುವುದಿಲ್ಲ. ಅದಕ್ಕೆ ವಿಶೇಷವಾದ ಶರೀರ ಬೇಕು, ವಿಶೇಷವಾದ ಲೋಕ ಬೇಕು. ಆದ್ದರಿಂದ ವಿಶೇಷ ಪುಣ್ಯವನ್ನ, ವಿಶೇಷ ಸುಖವನ್ನ ಅನುಭವಿಸ್ಲಿಕ್ಕೆ ಆಗ್ತದೆ. ಹಾಗೆ ಅತ್ಯಂತ ತೀವ್ರತರವಾದ ದುಃಖವನ್ನು ಅನುಭವಿಸುವ ಸಾಮರ್ಥ್ಯ ಈ ಶರೀರಕ್ಕೆ ಇಲ್ಲ.
ಅದರಿಂದ ಅತಿಶಯ ಪಾಪ, ಹೆಚ್ಚಳವಾದ ಪಾಪ ಮಾಡಿದ ವ್ಯಕ್ತಿಗೆ ವಿಶಿಷ್ಟವಾದ ಶರೀರವನ್ನು ಕೊಟ್ಟು ಆ ಅನುಭವವನ್ನು ನೀಡಬೇಕಾಗ್ತದೆ. ಆ ದೃಷ್ಟಿಕೋನದಿಂದ ಒಂದು ಲೋಕವು ಹಾಗೂ ದೇವತಾದಿ ಶರೀರಗಳು ಒಪ್ಪಬೇಕಾಗ್ತದೆ. ಯಾಕಂದ್ರೆ ತೀವ್ರತರವಾದಂತಹ ಪಾಪ ಪುಣ್ಯದ ಅನುಭವಕ್ಕೆ ಅದರ ಅವಶ್ಯಕತೆ ಇದೆ ಅಂತ ನಮ್ಗೆ ಗೊತ್ತಾಗತ್ತೆ. ಲೋಕದಲ್ಲಿಯೂ ಕೂಡ ವಿಶೇಷ ಅನುಭವವನ್ನು ಪಡಿಬೇಕಾದ್ರೆ ಅದಕ್ಕೆ ತಕ್ಕುದಂತಹ ವೇಷಭೂಷಗಳನ್ನ, ಕ್ಷೇತ್ರವನ್ನು ಆಯ್ದುಕೊಳ್ಬೇಕಾಗ್ತದೆ. ನಾನು ಕಳೆದ ಯಾವುದೋ ಸತ್ಸಂಗದಲ್ಲಿ ಹೇಳಿದ್ದೆ, ಆಕಾಶದಲ್ಲಿ ಗಮನ ಮಾಡತಕ್ಕಂತಹ ಒಂದು ಅನುಭವ ಮಾಡಬೇಕಾದ್ರೆ ಅದಕ್ಕೆ ತಕ್ಕುದಾದ ಒಂದು ವಾತಾವರಣವನ್ನು ಆರ್ಟಿಫಿಷಿಯಲ್ ಆಗಿ ನಾವು ಕ್ರಿಯೇಟ್ ಮಾಡಿಕೊಳ್ಬೇಕು. ಅದಕ್ಕೆ ತಕ್ಕುದಾದಂತಹ ಶರೀರದ ವ್ಯವಸ್ಥೆಯೂ ಇರಬೇಕಾಗ್ತದೆ. ಅಥವಾ ಸಮುದ್ರದ ಆಳದ ಅನುಭವವನ್ನು ಪಡಿಬೇಕಾದ್ರೂ ಅದಕ್ಕೊಂದು ವೇಷಭೂಷಣಗಳು ಇರುತ್ತದೆ. ಆದ್ದರಿಂದ ವಿಶೇಷವಾದಂತಹ ಅನುಭವಕ್ಕೆ ಅದಕ್ಕೆ ತಕ್ಕುದಾದಂತಹ ಶರೀರದ ವ್ಯವಸ್ಥೆ, ಲೋಕದ ವ್ಯವಸ್ಥೆಯನ್ನ ನಾವು ಇಲ್ಲಿಯೂ ನೋಡೋದ್ರಿಂದ ಪಾಪಪುಣ್ಯದ ಅತಿಶಯಕ್ಕೂ ಹಾಗೇ ಸಂಬಂಧ ಹೊಂದಿದೆ ಎಂಬುದಾಗಿ ನಾವು ಊಹಿಸಬಹುದು. ಇದೆಲ್ಲವೂ ಕೂಡ ನಾನು ಕಳೆದ ಬಾರಿ ಹೇಳಿದಾಗ ಸಂಭಾವನಾ ಯುಕ್ತಿಯೇ ಹೊರತು ಪುನರ್ಜನ್ಮ ಮತ್ತು ಪರಲೋಕ ಗಮನಾದಿಗಳ ವಿಷಯದಲ್ಲಿ ಶ್ರುತಿಯೇ ಪ್ರಮಾಣ. ಶ್ರುತಿ ಸ್ಮೃತಿಗಳಲ್ಲಿ ಹೇರಳವಾಗಿ ದೃಷ್ಟಾಂತಗಳಿರಬಹುದು, ಪ್ರಮಾಣ ವಾಕ್ಯಗಳಿರಬಹುದು, ಈ ವಿಷಯದಲ್ಲಿ ನಮಗೆ ಸಿಗುತ್ತೆ. ಆದ್ರಿಂದ ವೈದಿಕ ಸನಾತನ ಧರ್ಮೀಯರಾದ ನಾವೆಲ್ಲರೂ ಕೂಡ ಕರ್ಮ ಸಿದ್ಧಾಂತವನ್ನ ಒಪ್ಪುತ್ತೇವೆ ಹಾಗೂ ಪೂರ್ವಜನ್ಮ ಪುನರ್ಜನ್ಮಾದಿಗಳನ್ನು ಕೂಡ ಒಪ್ಪುತ್ತೇವೆ. ಅದರಿಂದ ಇಹಲೋಕದ ಬದುಕಿಗೆ ಏನು ಲಾಭ ಅಂತ ಕೇಳಿದ್ರೆ, ಇಹಲೋಕದ ಬದುಕನ್ನು ಸುಧಾರಿಸಲಿಕ್ಕೆ ಅನುಕೂಲ ಆಗ್ತದೆ. ಪಾಪ ಪುಣ್ಯ ಹಾಗೂ ಧರ್ಮ ಅಧರ್ಮ ಇಂಥ ನಿಯತಿಗಳು ನಿಯಮಗಳು ಇಲ್ಲದೇ ಇದ್ದರೆ ಮನುಷ್ಯನು ಸ್ವೇಚ್ಛಾಚಾರಿಯಾಗಿ ಬಿಡ್ತಾನೆ. ಆದ್ದರಿಂದ ಈ ನಿಯಮಗಳ ಒಂದು ಹಿನ್ನೆಲೆ ಅಥವಾ ಅಧ್ಯಯನ ಚಿಂತನೆ ಇದ್ದಾಗ ಪಾಪಕರ್ಮವನ್ನ ಮಾಡುವುದಕ್ಕೆ ಮನಸ್ಸು ಹೆಮ್ಮೆಟ್ಟುತ್ತದೆ. ಪುಣ್ಯಕರ್ಮವನ್ನ ಮಾಡೋದರಲ್ಲಿ ಅದು ಆಸಕ್ತಿಯನ್ನು ಪಡೆಯುತ್ತೆ. ಆ ಮೂಲಕವಾಗಿ ಅವನ ಬದುಕಿನ ವ್ಯವಸ್ಥೆ ಅನ್ನೋದು ಉತ್ತಮಗೊಳ್ಳುತ್ತೆ. ಆದ್ದರಿಂದ ಕರ್ಮ ಸಿದ್ಧಾಂತದ ಆಧಾರದ ಮೇಲೆಯೇ ಇದೆಲ್ಲವೂ ನಿಂತಿರುವಂಥದ್ದು.